ನಮಸ್ತೆ ಸ್ನೇಹಿತರೆ, ಸಿಂಹರಾಶಿಯವರಿಗೆ ನವೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ? ಸಿಂಹರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸಿಂಹರಾಶಿ ನವೆಂಬರ್ 2025ರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಸ್ನೇಹಿತರೆ, ಸಿಂಹರಾಶಿಯವರಿಗೆ ನವೆಂಬರ್ 2025ರ ಮಾಸ ಭವಿಷ್ಯ ನೋಡ್ತಾ ಹೋಗೋದಾದರೆ, ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಮಾಸ ಭವಿಷ್ಯ ಅನ್ನೋದು ಸ್ಥಿರವಾಗಿರ್ತದೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದರೆ ವೃತ್ತಿ ಮತ್ತು ಉದ್ಯೋಗ ಕ್ಷೇತ್ರ. ಈ ತಿಂಗಳಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಹಾಗೂ ಹೊಸ ಅವಕಾಶಗಳು ಕಾಣಿಸಬಹುದು. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಮನಸ್ಸು ಬಂದರೂ ಅವುಗಳನ್ನು ತೆರೆದ ಮನಸ್ಸಿನಿಂದ ನೀವು ಪರಿಶೀಲಿಸಿ ಅನಂತರ ನಿರ್ಧಾರ ತೆಗೆದುಕೊಳ್ಳುವುದು ತುಂಬ ಮುಖ್ಯವಾಗಿರ್ತದೆ. ಹಾಗೆ ಹಳೆಯ ಬಹುತೇಕ ಕರ್ತವ್ಯಗಳಲ್ಲಿ ಒಂದೆರಡು ಬದಲಾವಣೆಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ. ನಿಮ್ಮ ಕೆಲಸದ ವಿಧಾನ ಅಥವಾ ಶೈಲಿಯಲ್ಲಿ ಕೂಡ ಬದಲಾವಣೆ ಆಗುವಂತಹ ಸಾಧ್ಯತೆ ಕೂಡ ಕಂಡುಬರ್ತಾ ಇದೆ ಸ್ನೇಹಿತರೆ. ಹಾಗೆ ಹಿರಿಯರು ಅಥವಾ ಮೇಲ್ವಿಚಾರಕರು ನಿಮ್ಮ ಪ್ರಯತ್ನಗಳನ್ನು ಗಮನಿಸಬಹುದು. ಮೆಚ್ಚುಗೆಯ ಸಹಿತ ಅಥವಾ ಬೆಂಬಲ ಅನ್ನೋದು ಕೂಡ ವೃತ್ತಿ ಕ್ಷೇತ್ರದಲ್ಲಿ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಹಣಕಾಸಿನ ಸ್ಥಿತಿ ಸಾಮಾನ್ಯವಾಗಿರಬಹುದು. ಅಂದರೆ ಲಾಭ ಸಿಗುವಂತಹ ಸಾಧ್ಯತೆಯೂ ಇದೆ. ಆದರೆ ಅನಾವಶ್ಯಕ ಖರ್ಚುಗಳ ಕಡೆಗೆ ಗಮನ ಹರಿಸುವುದು ಕೂಡ ಅಷ್ಟೇ ಅತ್ಯಗತ್ಯವಾಗಿರ್ತದೆ. ಇನ್ನು ಉಳಿತಾಯ ಮಾಡುವಂತಹ ಅವಕಾಶಗಳು ಕೂಡ ಇರುತ್ತವೆ. ಆದರೆ ಯಾವುದೇ ರೀತಿಯಂತಹ, ನಾನು ಮೊದಲೇ ಹೇಳಿದಾಗೆ, ಯಾವುದೇ ರೀತಿಯಂತಹ ಖರ್ಚುಗಳು ನಿರ್ವಹಿಸುವಾಗ ಯೋಜನೆ ಅಥವಾ ಯೋಚನೆ ಮಾಡುವುದು, ಯೋಜನೆ ಮತ್ತು ಯೋಚನೆ ಎರಡೂ ಕೂಡ ಪ್ರಮುಖವಾಗಿರ್ತದೆ ಸ್ನೇಹಿತರೆ. ಇನ್ನು ಸಂಬಂಧ ಹಾಗೂ ವೈಯಕ್ತಿಕ ವಿಚಾರಕ್ಕೆ ಬಂದರೆ ಪ್ರಣಯ ಸಂಬಂಧಗಳು ಮತ್ತು ಹೃದಯ ಸಂಬಂಧಗಳಲ್ಲಿ ಸಂತೋಷದ ಅನುಭವಗಳು ಇರಬಹುದು.
ತಮ್ಮ ಮನಸ್ಸಿನ ಮಾತನ್ನು ಇನ್ನೊಬ್ಬರ ಜೊತೆ ಹಂಚಿಕೊಳ್ಳುವುದು ಮತ್ತು ಬಾಹ್ಯ ಅಭಿವ್ಯಕ್ತಿಯನ್ನು ಹೆಚ್ಚಿಸುವುದು ತುಂಬ ಶ್ರೇಯಸ್ಕರವಾಗಿರ್ತದೆ. ಇನ್ನು ಮನೆಯಲ್ಲಿನ ಸಂಬಂಧಗಳು ಕೂಡ ತುಂಬ ಸುಖಕರವಾಗಿರ್ತದೆ ಸ್ನೇಹಿತರೆ. ಆದರೆ ಕೆಲವು ಸನ್ನಿವೇಶಗಳಲ್ಲಿ ಅಸಮಂಜಸತೆ ಕಾಣಿಸಬಹುದು. ಇದಕ್ಕಾಗಿ ನೀವು ಸಂವಹನ ಮತ್ತು ಸಹಾನುಭೂತಿಯಿಂದ ನಡೆದುಕೊಳ್ಳುವುದು ತುಂಬ ಮುಖ್ಯಕರವಾಗಿರ್ತದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಸಿಂಹರಾಶಿಯವರಿಗೆ ಆರೋಗ್ಯದಲ್ಲಿ ಉಸಿರಾಟದ ಕಡೆ ಕಡಿಮೆ ಮೇಲೆ ಇರುವಂತಹ ಸಾಧ್ಯತೆ, ಅಂದರೆ ಉಸಿರಾಟದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ದೇಹದ ಶಕ್ತಿ ಕಡಿಮೆಯಾಗಬಹುದು. ಮನೋಭಾವ, ವಿಶ್ರಾಂತಿ, ನಿದ್ದೆ, ಆಹಾರ ಇತ್ಯಾದಿಗಳಲ್ಲಿ ಕಾಳಜಿ ವಹಿಸುವುದು ತುಂಬ ಉತ್ತಮಕರವಾಗಿರ್ತದೆ. ವಾತಾವರಣ, ಹವಾಮಾನ ಬದಲಾವಣೆಗಳು ಸ್ವಲ್ಪ ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತವೆ. ಇದಕ್ಕಾಗಿ ನೀವು ಸರಿಯಾದಂತಹ ವಿಶ್ರಾಂತಿ ಹಾಗೆ ಯೋಗ, ನಿಯಮಿತ ಯೋಗ ಮಾಡುವುದು, ಹಾಗೆ ನಿಮ್ಮ ಆಹಾರ ಕ್ರಮಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತರುವುದು ತುಂಬ ಉತ್ತಮಕರವಾಗಿರ್ತದೆ ಸ್ನೇಹಿತರೆ. ಇನ್ನು ಪ್ರಮುಖ ಸಲಹೆಗಳು ಏನು ಅಂತ ಕೇಳಿದರೆ, ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಹೆಚ್ಚಿನ ಜಾಗ್ರತೆಯನ್ನು ವಹಿಸುವುದು ತುಂಬ ಉತ್ತಮಕರವಾಗಿರ್ತದೆ. ಕ್ಷಣಿಕ ಆಸೆಗಳ ಮೇಲೆ ಅವಲಂಬಿಸಬೇಡಿ. ಸಂಚಾರ, ಮಿತ್ರ, ಕುಟುಂಬ ಸಂಬಂಧಗಳಲ್ಲಿ ಸ್ಪಷ್ಟ ಸಂವಹನ ಇರಿಸುವುದು ತುಂಬ ಮುಖ್ಯಕರವಾಗಿರ್ತದೆ. ಅಸಮಾಧಾನಗಳು ಉಂಟಾದರೆ ತಕ್ಷಣ ಸರಿಯಾದ ಮಾತುಕತೆ ನಡೆಸುವುದು ತುಂಬ ಉತ್ತಮ ಸ್ನೇಹಿತರೆ. ಹಾಗೆ ತಮ್ಮ ಆರೋಗ್ಯದ ಮೇಲೆ ಕೂಡ ಹಾಗೆ ಗಮನ ಹರಿಸುವುದು ತುಂಬ ಉತ್ತಮಕರವಾಗಿರ್ತದೆ. ಇದಕ್ಕಾಗಿ ನೀವು ವ್ಯಾಯಾಮ, ಯೋಗ, ಧ್ಯಾನ ಅಥವಾ ಸರಿಯಾದಂತಹ ಆಹಾರ ಪದ್ಧತಿಯನ್ನು ವಹಿಸುವಂತಹ ಕ್ರಮ ವಹಿಸುವುದು ತುಂಬ ಉತ್ತಮಕರವಾಗಿರ್ತದೆ. ಇನ್ನು ಹಣಕಾಸಿನ ಮೊದಲೇ ಹೇಳಿದಾಗೆ ಹಣಕಾಸಿನ ವಿಚಾರದಲ್ಲಿ ತುಂಬ ಯೋಚನೆ ಮಾಡಿ ಅಥವಾ ಯೋಜನೆ ಯೋಚನೆ ಎರಡನ್ನೂ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಅವಶ್ಯಕ ಖರ್ಚುಗಳ ಲೆಕ್ಕಪತ್ರಗಳನ್ನು ಇಟ್ಟುಕೊಳ್ಳುವುದು ತುಂಬ ಉತ್ತಮಕರವಾಗಿರ್ತದೆ. ಇನ್ನು ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ 1, 4, 10 ಹಾಗೆಯೇ 13. ಇನ್ನು ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಬಂಗಾರದ ಬಣ್ಣ, ಹಾಗೆ ಕಿತ್ತಳೆ ಬಣ್ಣ ಮತ್ತು ಕೆಂಪು ಬಣ್ಣ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿ ಹಾಗೂ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಧನ್ಯವಾದಗಳು.